ತಂದೆ ಭೂತಾಳಿ ಸಿದ್ದೇಶ್ವರ, ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥಳಾದ ನನ್ನನ್ನ ತಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡ್ರಲ್ಲ ನನ್ನ ಅಣ್ಣ ಅತ್ತಿಗೆ, ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡು ತಂದೆ. ಹಾಗೆ ನನ್ನ ಕಿರಿಯಣ್ಣನಿಗೊಂದು ನೌಕರಿ ಸಿಗಲಿ ಅಂತ ಆಶೀರ್ವಾದ ಮಾಡು.
ಕಾವೇರಮ್ಮ.
ಶಿಲ್ಪ,
ಯಾರದು?
ಹಾ, ನಾನು ಇರು ಈ ಊರಿನ ಅಗರ್ಭ ಶ್ರೀಮಂತ ಪ್ರೇಮರಾಜ್ ಅಂತ.
ಓಹೋ, ನಿನ್ನನ್ನು ನೋಡಿದ ಕ್ಷಣವೇ ಗೊತ್ತಾಯಿತು ನೀನಿಲ್ಲಿಗೆ ಬರಲು ಕಾರಣ.
ಒಂದು ಮಹತ್ವವಾದ ಕೆಲಸವಿದ್ದಾಗಲೇ ತಾನೇ ಬರಬೇಕು. ತಾವು ಹೇಗಿದ್ದೀರಿ ಅಂತ ವಿಚಾರಿಸಲು ಬಂದೆ.
ಹ್ಮ್ ನೋಡಿ, ನಮ್ಮ ಕಷ್ಟ ಸುಖ ವಿಚಾರಿಸಲು ತಂದೆ ಭೂತಾಳಿ ಸಿದ್ದೇಶ್ವರನಿದ್ದಾನೆ. ನಮಗಾಗಿ ನೀವು ಕರುಣೆ ತೋರಿಸುವ ಅವಶ್ಯಕತೆ ಇಲ್ಲ. ತಾವಿಲ್ಲಿಂದ ಹೊರಟು ಹೋಗಬಹುದು.
ಹೊರಟು ಹೋಗಬೇಕೇ? ಅದು ಎಂದಿಗೂ ಸಾಧ್ಯವಿಲ್ಲ ಶಿಲ್ಪ. ನಾನೊಬ್ಬ ಅಗರ್ಭ ಶ್ರೀಮಂತ, ಸುತ್ತು ಇಪ್ಪತ್ತು ಹಳ್ಳಿಯ ಒಡೆಯ. ಭಾಗ್ಯಲಕ್ಷ್ಮಿ ನಿನ್ನನ್ನ ಕೈ ಮಾಡಿ ಕರೆಯುತ್ತಿದ್ದಾಳೆ. ಬಳಿಗೆ ಬಂದು ಭಾಗ್ಯಲಕ್ಷ್ಮಿಯನ್ನ ಅಲ್ಲಗಳೇ ಬೇಡ. ನಾನು ಇಷ್ಟೆಲ್ಲ ಏತಕ್ಕಾಗಿ ಹೇಳ್ತಿದ್ದೇನೆಂದು ವಿಚಾರ ಮಾಡು.
ಅಂದ್ರೆ
ಅಂದರೆ ಅಂದರೆ ನಿನ್ನ ಕೈ ಹಿಡಿದು ನನ್ನ ಒಡದಿಯನ್ನಾಗಿ ಸ್ವೀಕರಿಸಿ ನನ್ನ ಮನೆಯ ಅಪಾರ ಸಂಪತ್ತಿಗೆ ನಿನ್ನನ್ನ ಒಡತಿಯನ್ನಾಗಿಸಲು ಸಹಾಯ ಮಾಡಲು ಬಂದಿರುವೆ.
ಏನು, ನನ್ನ ಕೈ ಹಿಡಿದು ನಿಮ್ಮ ಮಡದಿಯನ್ನಾಗಿಸ್ಕೊಳ್ತೀರಾ? ಎಲ್ಲೋ ಮುದುವ, ಇನ್ನೊಂದು ಮಾತಾಡದೆ ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಏ ಶಿಲ್ಪ, ಕಾಮಕ್ಕೆ ಕಣ್ಣಿಲ್ಲ, ರತಿ ಕ್ರೀಡೆ ಆಡಲು ವಯಸ್ಸಿನ ಅವಶ್ಯಕತೆ ಬೇಕಾಗಿಲ್ಲ. ಈ ನಿನ್ನ ಬಿಂಕದ ಮಾತು ನನಗೆ ಬೇಕಾಗಿಲ್ಲ ಶಿಲ್ಪ. ಅದನ್ನೆಲ್ಲ ಅಲ್ಲಗಳೆದು ನೀನು ನನ್ನವಳಾಗೋ.
ನೋಡು, ನೀವು ನನ್ನ ತಂದೆ ಸ್ಥಾನದಲ್ಲಿದ್ದೀರಿ. ನಿಮಗೇಕೆ ಬೇಕು ಈ ಕಾಮದಾಟ?
ಶಿಲ್ಪ, ತಂದೆಯಾಗಿ ಶಿಲ್ಪ, ಆ ನಿನ್ನ ಗೊಡ್ಡು ತತ್ವಗಳು ನನಗೆ ಬೇಕಾಗಿಲ್ಲ. ಅದನ್ನೆಲ್ಲ ಅಲ್ಲಗಳೆದು ನನ್ನ ಮನಸ್ಸಿನಂತೆ ನೀನು ನನ್ನವಳಾದರೆ ನನ್ನ ಅರಮನೆಯಲ್ಲಿಟ್ಟು ನಿನ್ನನ್ನ ದೇವತೆಯಂತೆ ಪೂಜಿಸುವೆ. ಬಾ ಶಿಲ್ಪ, ಬಾ, ಬಂದು ಬಿಗಿದ ಅಪ್ಪಿಕೋ ಬಾ.
ಎಲ್ಲೋ ಮುದಿ ಕಾಮಾಂಧ, ದಾರಿಯಲ್ಲಿ ಒಂಟಿ ಹೆಣ್ಣು ಸಿಕ್ಕಿದಾಕ್ಷಣ ಬಲಾತ್ಕಾರ ಮಾಡಲು ಬಂದಿರುವ ಆದಮ ನೋಡು, ನನಗೆ ಹೊಲಸು ಮಾತನಾಡಿದರೆ ನಿನ್ನನ್ನ ಇಲ್ಲೇ ಕಡಿದು ಚೆಲ್ಲಬೇಕಾಗುತ್ತದೆ. ಎಚ್ಚರ
ಎಚ್ಚರ ಎಚ್ಚರ ಹೇಳುವ ಬಡಾಭಿಕಾರಿ ಹೆಣ್ಣೆ. ನೋಡು ಶಿಲ್ಪ, ನಿನಗೆ ಒಂದು ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ. ನನಗೂ ಸೂಡ ಸಮಯ ವ್ಯರ್ಥ ಮಾಡುವ ಇಲ್ಲ. ನಾನು ಹೇಳಿದ ಹಾಗೆ ನೀನು ಒಪ್ಪಿದರೆ ನಿನ್ನ ಅಣ್ಣಂದರು ಸುಖವಾಗಿ ಬಾಳಬಹುದು.
ನೋಡೋ ಮೂರ್ಖ, ಈ ವಿಷಯ ಏನಾದ್ರೂ ನನ್ನ ಅಣ್ಣಂದ್ರಿಗೆ ಗೊತ್ತಾದ್ರೆ ನಿನ್ನ ಮೈ ಚರ್ಮ ಸುಲಿದು ಚಪ್ಪಲಿಯನ್ನಾಗಿ ಮಾಡಿಸಿ ಹಾಕೊಳ್ತಾರೆ. ಅದನ್ನ ತಿಳಿದುಕೋ. ಸುಮ್ಮನೆ ಇಲ್ಲದ ಹೆಚ್ಚಿಗೆ ಮಾತಾಡದೆ ಹೊರಟು ಹೋಗೋ ಇಲ್ಲಿಂದ.
ಏ ಶಿಲ್ಪ, ಸುತ್ತು ಇಪ್ಪತ್ತು ಹಳ್ಳಿಯ ಒಡೆಯನಿಗೆ ಇದುವರೆಗೆ ಯಾವ ಹೆಣ್ಣು ಕೂಡ ಈ ರೀತಿಯಾಗಿ ನನ್ನ ಕ್ರೋಧ ಎಬ್ಬಿಸಲಿಲ್ಲ. ಈಗ ನೀನು ನನ್ನ ಕ್ರೋಧ ಎಬ್ಬಿಸಿಯಾ, ನೀನು ಏನು ಮಾಡ್ತೀಯ ನಾನು ನೋಡ್ತೀನಿ.
ಇಲ್ಲ, ದಯವಿಟ್ಟು ನೋಡಿ, ನಿಮ್ ತಮ್ಮಯ್ಯ ಅಂತೀನಿ, ನೀವು ನನ್ನ ತಂದೆ ಸ್ಥಾನದಲ್ಲಿದ್ದೀರಿ, ನನ್ನನ್ನೇನು ಮಾಡಬೇಡಿ. ಇಂಥ ಹೊಲಸು ಕೆಲಸ ಮಾಡಿ ನೀವು ನಿಮ್ಮ ಹಿರಿತನಕ್ಕೆ ಕುಂದು ತಂದ್ಕೋಬೇಡಿ. ನಿಮ್ಮ ಹೊಟ್ಟೆಯಲ್ಲಿ ಮಗಳಿಗಿಂತ ನನ್ನನ್ನು ಹಾಗೆ ತಿಳ್ಕೊಂಡು ಬಿಟ್ಬಿಡಿ ಪ್ಲೀಸ್.
ಏ ಶಿಲ್ಪ, ತಂದೆಯಾಗಿ ನಾನು ಆಶೀರ್ವಾದ ಮಾಡಬೇಕೇ? ಅದು ನಿನ್ನ ಹುಚ್ಚ ಕಲ್ಪನೆ. ಶಿಲ್ಪ, ಸಮಾಜದಲ್ಲಿರುವ ಎಲ್ಲ ಹೆಣ್ಣುಗಳನ್ನು ತಂದೆಯಂತ ಸ್ವೀಕಾರ ಮಾಡಿದರೆ ಈ ಸಮಾಜದಲ್ಲಿ ನಿನ್ನಂತ ಹೆಣ್ಣಿಗೆ ಗಂಡನಾಗುವನಾರು? ಈ ನಿನ್ನ ಮಾತು ಕೇಳಿದರೆ ಪ್ರೀತಿ ಪ್ರೇಮ ಎಂಬ ಶಬ್ದಕ್ಕೆ ಅರ್ಥವೇ ಇಲ್ಲದಂತಾಗುತ್ತದೆ. ನೋಡು ಶಿಲ್ಪ, ಕೊನೆಯದಾಗಿ ನಿನಗೆ ಹೇಳುತ್ತೇನೆ, ನೀನು ನನ್ನವಳಾಗೋ.
ನೋಡೋ, ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದ್ರೆ ಕಾಲಲ್ಲಿರುವ ಚಪ್ಪಲಿ ನಿನ್ನ ಕೆನ್ನೆಗೆ ಮೂಡಿಸಬೇಕಾಗುತ್ತದೆ. ಎಚ್ಚರ.
ಏ ಎಚ್ಚರ ಹೇಳೋ ಬಡ ಭಿಕಾರಿ ಹೆಣ್ಣೆ, ಈ ಶ್ರೀಮಂತನಿಗೆ ಚಪ್ಪಲಿ ಹೆದರಿಕೆ ಹಾಕುವೇನೆ ಹೊಲಸೆ ಹೆಣ್ಣೆ. ಅಂತೂ ನಿನ್ನ ಕೊಬ್ಬು ತುಂಬಾನೇ ಇದೆ ಅಂತ ಕಾಣುತ್ತೆ. ಏನೋ ಹೋಗ್ಲಿ ಬಿಡಂದ್ರೆ ನಿನ್ನ ಕಾಲುವಾಟ ಚಾಲು ಮಾಡ್ತಾ ಇದೀಯ. ನಾನು ನಿನ್ನನ್ನ
ದೂರವಾಗೋ ಮಾನವ ಜಾತಿಯ ಪಶುವೇ.
ನನ್ನ ಘನಕಾರ್ಯಕ್ಕೆ ಅಡ್ಡಿಯಾದವನ್ಯಾರು?
ಅಪ್ಪ, ಥೂ, ನೀನಾ? ಇಂಥ ಹೊಲಸು ಕೆಲಸ ಮಾಡಲು ನಿನಗೆ ನಾಚಿಕೆ ಆಗುವುದಿಲ್ಲವೇ?
ನೀನ ಮನೆಗೆ ಬಾ ಮಗನ, ವಿಚಾರಿಸ್ಕೋತೀನಿ.
ನೋಡಿ, ಅವರು ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ.
ಕ್ಷಮೆ ಕೇಳುವ ಮಾತು ಇದರಲ್ಲೇನಿದೆ? ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ದೇವರು ನೀವು.
ಅಂದರೆ ತಾವು?
ನಾನು ಈ ಊರಿನ ರಾಮನ ತಂಗಿ ಶಿಲ್ಪ ಅಂತ. ಅಂದಹಾಗೆ ತಾವು?
ನಾನು ಇದೇ ಊರಿನ ಜಮೀನ್ದಾರರ ಮಗ ಕಿರಣ್ ಅಂತ.
ನೀವು ಬಂದು ನನ್ನ ಮಾನ ಪಾನ್ ಪ್ರಾಣ ಕಾಪಾಡಿದ್ರಿ. ಈ ನಿಮ್ಮ ಉಪಕಾರವನ್ನು ನಾನು ಜೀವನ ಪೂರ್ತಿ ಮರೆಯೋದಿಲ್ಲ. ಅಂದಹಾಗೆ ನಿಮ್ಮ ಉಪಕಾರವನ್ನು ತೀರಿಸುವುದಕ್ಕೆ ನೀವು ನನ್ನದೊಂದು ಮಾತು ನಡೆಸಿಕೊಡಬೇಕು.
ಅದೇನು ಹೇಳು ಶಿಲ್ಪ.
ನನ್ನನ್ನ ನಿಮ್ಮ ಸತಿಯನ್ನಾಗಿ ಮಾಡಿಕೋಬೇಕು.
ಹಲೋ, ಇದು ನಿನ್ನ ಕೊನೆ ನಿರ್ಧಾರವೇ?
ಹೌದು, ನನ್ನ ಆಣೆಯಾಗಿಯೂ. ಅಷ್ಟೇ ಏಕೆ, ನನ್ನ ಹೆತ್ತ ತಂದೆ ತಾಯಿಗಳ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಮಾತು ಸತ್ಯ.
ಈ ಕಿರಣನ ಮನವನ್ನು ಗೆದ್ದ ನೀನೇ ನನ್ನ ಪ್ರೇಮದ ರಾಣಿ ಶಿಲ್ಪ. ಹಾಗಾದರೆ ನಿನ್ನ ಮಧುರ ಕಂಠದಿಂದ ಬರಲಿ ಒಂದು ಪ್ರೇಮಗೀತೆ.
ಆಯಿತು.
ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ಯುಗಗಳು ಕಳೆದು ಉರುಳಿದರು ನೀನೇ ನನ್ನ ಜೀವದ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬೀಡಲಾರೆ. ಯುಗಗಳು ಕಳೆದು ಉರುಳಿದರು, ಯುಗಗಳು ಕಳೆದು ಉರುಳಿದರು. ಶಿಲ್ಪ, ನೀನೇ ನನ್ನ ಜೀವದ ಜ್ಯೋತಿ.
ಹೌದಾ? ರಕುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ಆಹಾ ಓಹೋ ಆಹಾ ಓಹೋ. ರಕುತದಿ ಬರೆದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀ ನನಗೆ ಅಮರ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ. ಪ್ರೀತಿಸುವ ಭಯವೇಕೆ, ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಹಿಡಿಯಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಹಿಡಿಯಲಾರೆ. ರಕುತದಿ ಬರೆದ ಪ್ರೀತಿಯು ಮಧುರ, ಮುಳುಗಿ ಹೋದರು ನೀ ನನಗೆ ಅಮರ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ. ಶಿಲ್ಪ ಪ್ರೀತಿಸುವ ಭಯವೇಕೆ, ಪ್ರೀತಿಗಾಗಿ ಪ್ರಾಣ ಹೋಗಲಿ, ಬಿಡಲಾರೆ, ಪ್ರೀತಿಗಾಗಿ ಪ್ರಾಣ ಹೋಗಲಿ, ಹೀಗೆ ನಿನ್ನ ಕೈ ಬಿಡಲಾರೆ. ಲಾ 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 ಲಾ.
ಬಾಯ್ ಬಾಯ್. ನಾನು ಸರಿಯಾದ ಸಮಯಕ್ಕೆ ಬಂದು ಒಂದು ಹೆಣ್ಣಿನ ಮಾನಪ್ರಾಣ ಉಳಿಸಿದೆ. ತಂದೆ ಭೂತಾಸಿದ್ದೇಶ್ವರ, ನನ್ನ ತ ನಿನ್ನ ನಿನ್ನ ಎದುರಿನಲ್ಲಿ ಇಂಥ ಹೇ ಕೃತ್ಯ ನಡೆದರೂ ಸುಮ್ಮನೆ ಕುಳಿತಿರುವೆ ತಂದೆ, ಸುಮ್ಮನೆ ಕುಳಿತಿರುವೆ. ಈ ಜಗವೇ ಒಂದು ವಿಚಿತ್ರವಾಗಿದೆ. ನನ್ನ ತಂದೆ ಈ ಊರಿನ ಅಗರ್ಭ ಶ್ರೀಮಂತ, ಇಂಥ ಹೇಯ ಕಾರ್ಯಕ್ಕೆ ಕೈ ಹಾಕಿರುವನೇ? ಇಷ್ಟು ದಿನ ನಾನು ಕಾಲೇಜು ಕಲಿಯಲು ಬೆಂಗಳೂರಿಗೆ ಹೋಗುವ ಹುಚ್ಚುಳಿದಂತಾಗಿತ್ತು. ಇವತ್ತಿನ ಈ ಘೋರ ಸನ್ನಿವೇಶ ನೋಡಿ ನನಗೆ ಇನ್ನೂ ಹುಚ್ಚಿಡಿದಂತಾಗಿದೆ. ನಾನಿಲ್ಲದ ಸಮಯದಲ್ಲಿ ಇನ್ನೂ ಎಂತೆಂಥ ಘೋರ ಸನ್ನಿವೇಶ ನಡೆದಿರ್ಬೋದು. ಛೇ, ಇದು ಮಹಾ ಅಪರಾಧ. ಈಗಲೇ ಮನೆಗೋಗಿ ವಿಚಾರಿಸಿದರಾಯಿತು.